ಅವ್ರು ಯಾರು ಇಲ್ಲಿವರೆಗೆ ಯಾಕೆ ಬಂದಿರಲಿಲ್ಲ? ಅವರು ಯಾರು ಯಾಕೆ ಬಂದಿಲ್ಲ? ಈಗ ಎರಡು ಸಾವಿರದ ಒಂಬೈನೂರು ಪ್ರಕರಣ ಅಂತೇಳಿ ವಿರೋಧೀಕರಿಸಿದಿರಲ್ಲಪ್ಪ, ಈಗ ಒದ್ದಾಡ್ತಾ ಇದ್ದೀರಿ. ಈ ಕಳೆದ ಇಪ್ಪತ್ತೊಂದನೇ ತಾರೀಕಿನಿಂದ ಎಸ್ ಐ ಟಿ ರಚನೆ ಆದಮೇಲೆ ಹತ್ತು ದಿವಸ ಆಯ್ತಲ್ವ, ಎಷ್ಟು ಜನ ಬಂದೀಗ ಇದರ ವಿಷಯದಲ್ಲಿ ಎಸ್ ಐ ಟಿ ಮುಂದೆ ಅವರ ಒಂದು ಮೇಲಾಗಿರ್ತಕ್ಕಂಥ ಆಕ್ರಮಣದ ಬಗ್ಗೆ ಅರ್ಜಿ ಕೊಟ್ಟಿದ್ದಾರೆ. ಫೋರ್ಸ್ ಮಾಡಿ ನೀವು ಪಾಪ ಯಾರನ್ನ ಕರೆಸ್ಕೊಂಡು ಹೆದರಿಸಿ ಅವರಿಂದ ಒಂದು ಬಲವಂತವಾಗಿ ಹೇಳಿಕೆ ತಗೋತಾ ಇದ್ದೀರಿ. ದಿನಕ್ಕೆ ಒಂದೊಂದು ಎಫ್ ಐ ಆರ್ನರಿಗೆ ಕೊಟ್ಟಿದ್ದೀರಿ. ರೇವಣ್ಣ ಅವ್ರ ಮೇಲೆ ಒಂದು ಫಸ್ಟ್ ಎಫ್ ಐ ಆರ್ ಹಾಕಿದ್ರಿ, ಆ ಎಫ್ ಐ ಆರು ಬೇಲಬಲ್ ಅಂತಕ್ಕಂಥದ್ದು ತೀರ್ಮಾನ ಆಯಿತು. ಅದಕ್ಕೆ ಇದು ಯಾವುದೋ ಕಿಡ್ನಾ ಕಿಡ್ನಾಪ್ ಕೇಸು ಅಂತ ತಂದರು. ಅದಕ್ಕೆ ಇನ್ನು ಇದು ಆ ಹೆಣ್ಮಗಳು ಬದುಕಿದ್ದಾರೋ ಸತ್ತಿದ್ದಾರೋ ಯಾರಿಗೂ ಗೊತ್ತಿಲ್ಲ ಅಂತಕ್ಕಂಥದ್ದು ಹೇಳಿದ್ರು. ಎಷ್ಟು ಗಂಟೆಗೆ ಅರೆಸ್ಟ್ ಕರ್ಕೊಂಬಂದ್ರು ಅವ್ರನ್ನ? ಅವ್ರನ್ನ ಎಲ್ಲಿಂದ ಕರ್ಕೊಂಬಂದ್ರು? ಮಾಜಾರು ಮಾಡಿದ್ದಾರಾ? ಆ ಹೆಣ್ಮಗಳು ನಾಲ್ಕು ದಿನದಿಂದ ಕೂರಿಸ್ಕೊಂಡವ್ರಲ್ಲ ಅಪಹರಣ ಆಗಿದೆ ಅಂತೇಳಿ, ಅವ್ರನ್ನ ಎಲ್ಲಿಂದ ಕರ್ಕೊಂಬಂದರು ಪೊಲೀಸ್ನವರು? ನಿಮಗೆಲ್ಲ ಬಂದಿದ್ದ ಮಾಹಿತಿ ಎಂತೆಂಥದ್ದು ಯಾವುದೋ ತೋಟದಿಂದ ಕರ್ಕೊಂಬಂದರು ಅಂತ. ತೋಟದಿಂದ ಕರ್ಕೊಂಬಂದ್ರ? ನಲವತ್ತು ಜನ ಹೋಗಿ ಆ ತೋಟದಲ್ಲಿ ಸರ್ಚ್ ಮಾಡಿದ್ರಲ್ಲ ರಾತ್ರಿ, ಆ ನಲವತ್ತು ಜನ ಸರ್ಚ್ ಮಾಡಿ ಅಲ್ಲೇ ಹುಡುಕಿದ್ರ ಆಯಮ್ಮನ್ನ. ಆಯಮ್ಮನ ಎಲ್ಲಿಂದ ಕರ್ಕೊಂಬಂದ್ರಿ? ಆಯಮ್ಮನ ಕರ್ಕೊಂಬಂದಿದ್ದು ನಿಮ್ಮ ಹುಣಸೂರಿನ ಕರಿಗೌಡ ರಸ್ತೆಯಲ್ಲಿರ್ತಕ್ಕಂಥ ಅವ್ರ ರಿಲೇಷನ್ ಮನೆ, ಯಾರೋ ಪವಿತ್ರ ಅಂತೇಳಿ, ಅವ್ರ ಮನೆಯಿಂದ ಯಾವನೋ ಡಿ ಎಸ್ ಪಿ ಹೋದ ಕರ್ಕೊಂಬಂದ. ಆ ಡಿ ಎಸ್ ಪಿಗೂ ಯಾರು ಮಾಹಿತಿ ಕೊಟ್ಟರು? ಇವೆಲ್ಲ ದೊಡ್ಡ ಇಶ್ಯೂ ಇದೆ, ಆಯಿತಾ? ಇದು ನಡೆದಿರ್ತಕ್ಕಂಥದ್ದು. ನಾಲ್ಕು ದಿನ ಆಯಿತು, ಜಡ್ಜ್ ಮುಂದೆ ಯಾತಕ್ಕೆ ಇನ್ನೂ ಪ್ರೆಸೆಂಟ್ ಮಾಡಲಿಲ್ಲ?